Balu Belagundi ಮತ್ತೆ Malashri ಬೆಳಗುಂದಿ ಅವರ ಮಗ ಹೇಗಿದ್ದಾನೆ ಅಂತ ನೋಡ್ತಾ ಇರ್ಬೋದು. ಹೌದು, ಮುದ್ದಾದ ಮಗುವಿನ ತಾಯಿಯಾಗಿದ್ದಾರೆ Malashri ಅವರು. ಸೊ Saregamapa ದಲ್ಲಿ ಆಡುತ್ತಿರುವಂತಹ ಟೈಮ್ ಅಂದ್ರೆ ಮಧ್ಯಭಾಗದಲ್ಲಿ ಆ, Malashri ಅವರ ಒಂದು ಸೀಮಂತವನ್ನು ಕೂಡ ಮಾಡ್ತಾರೆ Saregamapa ವೇದಿಕೆ ಮೇಲೆ. ಅದಾಗಿ ಸುಮಾರು ಒಂದು ಒಂದೂವರೆ ತಿಂಗಳ ಬಳಿಕ ಮುದ್ದಾದ ಮಗುವಿಗೆ ತಾಯಿಯಾಗುತ್ತಾರೆ Malashri ಅವರು. ಬಾಳು ಬೆಳಗುಂದಿಗೆ ಅವತ್ತೇ ನೋಡಿ ಒಂದು ಅದೃಷ್ಟ ಒಲಿದು ಬಂದು ತುಂಬಾನೇ ಖುಷಿ ಆದ್ರು. ಸೊ ನೀವೀಗ ನೋಡ್ತಾ ಇರ್ಬೋದು Balu Belagundi ಮತ್ತೆ Malashri ಅವರ ಮುದ್ದಾದ ಮಗ ಹೇಗಿದ್ದಾನೆ ಅಂತ. ಅತಿ ಶೀಘ್ರದಲ್ಲಿ ಹೆಸರನ್ನು ಕೂಡ ರಿವೀಲ್ ಮಾಡ್ತಾರಂತೆ. ತುಂಬಾ ಚೆನ್ನಾಗಿರುವಂತ ಉತ್ತರ ಕರ್ನಾಟಕದ ಭಾಗದ ಒಂದು ಅದ್ಭುತವಾದಂತ ಹೆಸರನ್ನೇ ಇಟ್ಟಿದ್ದಾರಂತೆ. ನಾಮಕರಣವು ಕೂಡ ಮನೆಯಲ್ಲಿ ನಡೆಯುತ್ತೆ. ಬಾಳು ಬೆಳಗುಂದಿಗೆ Saregamapa ಟೀಮ್ ಮೆಂಬರ್ಸ್ ಮಗನಿಗೆ ತೊಟ್ಟಿಲನ್ನು ಕೂಡ ಕೊಡಿಸಿದ್ದಾರೆ. ಹೌದು, ಮಗನನ್ನ ಟೀಮ್ ಮೆಂಬರ್ಸ್ ಕೊಟ್ಟಿರುವಂತಹ ತೊಟ್ಟಿಲಿನಲ್ಲಿ ಹಾಕಿ ನಾಮಕರಣ ಶಾಸ್ತ್ರವನ್ನು ಕೂಡ ಮಾಡುತ್ತಾರೆ. ಸೊ ಅದಕ್ಕೆ Saregamapa ನ ಮುಗಿಸಿರುವಂತಹ Balu Belagundi ಬೇರೆ ಬೇರೆ ಕಾರ್ಯಕ್ರಮ, ಶೋಸ್, ಈವೆಂಟ್ಸ್ ಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನುಳಿದಂತೆ ಮಗನೊಟ್ಟಿಗೆ ಸಮಯವನ್ನ ಕಳೀತಾರೆ. Malashri ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ. ಯಾಕೆಂದ್ರೆ ಇಲ್ಲಿ ತನಕ ಬಂದಿರುವುದೇ ಹೆಚ್ಚು. ಸಂಗೀತವನ್ನ ಕಲಿತೇ ಇಲ್ಲ Balu Belagundi. ಕುರಿ ಕಾಯ್ತಿದ್ದಂತ ಹುಡುಗ ಜಾನಪದ ಶೈಲಿಯಲ್ಲಿ ಸಾಹಿತ್ಯವನ್ನ ಬರೆದು ಹಾಡನ್ನ ಹಾಡಿ ಡಿಜೆ ಮಿಕ್ಸ್ ಮಾಡಿ ಅಲ್ಲಿ ಪರ್ಫಾರ್ಮೆನ್ಸ್ ಈವೆಂಟ್ ಗಳನ್ನ ನೀಡುತ್ತಾ ನೀಡುತ್ತಾ ತುಂಬಾನೇ ಹೆಸರುವಾಸಿಯಾದ್ರು. ಒಂದು ದೊಡ್ಡದಾಗಿರುವಂತಹ ಸ್ಟೇಜ್ ಸಿಕ್ತು, ಅದುವೇ Saregamapa. ಬಟ್ ಅವರು ಫಿನಾಲೆ ತನಕ ಬಂದಿಲ್ಲ, ಅದೇ ಖುಷಿಯ ವಿಚಾರ. ಬಹಳಷ್ಟು ಖುಷಿ ಇದೆ Malashri ಅವ್ರಿಗೂ ಕೂಡ. ನನ್ನ ಗಂಡ ಒಂದು ರೀತಿಯಲ್ಲಿ ಸಾಧನೆ ಮಾಡಿದ್ದಾರೆ, ಜನರ ಪ್ರೀತಿ ವಿಶ್ವಾಸ ಗೆಲ್ ಗಳಿಸ್ಕೊಂಡಿದ್ದಾರೆ, ಅದಕ್ಕಿಂತ ಖುಷಿ ಇನ್ನೇನ್ ಬೇಕು. ಅವರು ಫಿನಾಲೆಗೆ ತನಕ ಬಂದಿದ್ದಾರೆ, ನಿಜಕ್ಕೂ ಖುಷಿಯ ವಿಚಾರ. ಅವರಿಗೆ ಸಾಕಷ್ಟು ವರ್ಡ್ಸ್ ಗಳು ಕೂಡ ಬಂದಿದ್ದು ನಿಜ ಅಂತ ಕೂಡ ತಿಳಿಸಿದ್ದಾರೆ. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಒಂದು ಹಾಡುಗಳಂತೂ ತುಂಬಾನೇ ಟ್ರೆಂಡಿಂಗ್ ನಲ್ಲಿ ಇರ್ತವೆ. ಹೌದು, ಹೊಸ ಒಂದು ಹಾಡನ್ನು ಕೂಡ ತಯಾರು ಮಾಡ್ತಾರೆ. ಅದರ ಒಂದು ಶೂಟಿಂಗ್ ಆಗಿರ್ಬೋದು, ಸಾಹಿತ್ಯ ಬರೆಯೋದ್ರಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಅತಿ ಶೀಘ್ರದಲ್ಲಿಯೇ Balu Belagundi ಅವರ ಮುಂದಿನ ಸಾಂಗ್ ಕೂಡ ಲಾಂಚ್ ಆಗುತ್ತೆ. ಜೊತೆಗೆ Saregamapa ಟೈಮ್ ನಲ್ಲಿ ಅದ್ಭುತವಾದಂತಹ ಕಾರನ್ನು, ಅಂದ್ರೆ ದೊಡ್ಡದಾಗಿರುವಂತಹ ಒಂದು ದುಬಾರಿಯ ತಾರನ್ನು ಕೂಡ ಖರೀದಿ ಮಾಡ್ತಾರೆ. ಎಲ್ಲ ನೋಡಿ, ಮಗ ಬಂದ ಮೇಲೆ ಎಷ್ಟೊಂದೆಲ್ಲ ಒಳ್ಳೇದಾಗ್ತಿದೆ, ಒಂದು ಒಳ್ಳೆ ಗುಡ್ ಟೈಮ್ಸ್ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು Malashri ಮತ್ತೆ ಬಾಳು ಬೆಳಗುಂದಿಗೆ. ಮತ್ತೆ ಸಿನಿಮಾ ಆಫರ್ ಕೂಡ ಸಿಕ್ಕಿದ್ದು, ಸಿನಿಮಾದಲ್ಲಿಯೂ ಕೂಡ ಆಡಿದ್ದಾರೆ. ಫಸ್ಟ್ ಸಿನಿಮಾ ಸಾಂಗ್ ಅದಾಗಿರುತ್ತೆ, ಬ್ರಾಟ್ ಎಂಬ ಒಂದು ಸಿನಿಮಾ. ಡಾರ್ಲಿಂಗ್ ಕೃಷ್ಣ ಅಭಿನಯದ ಒಂದು ಸಿನಿಮಾದಲ್ಲಿ ಬಾಳು ಬೆಳಗುಂದಿಗೆ ಅವಕಾಶವನ್ನ ಅರ್ಜುನ್ ಜನ್ಯ ಅವರು ಕೊಟ್ಟಿದ್ದಾರೆ.